Bigg Boss ಹೋದ್ಮೇಲೆ ಹೇಗಿತ್ತು, ಬಿಗ್ ಬಾಸ್ನ ನಂತರ ಹೇಗಿದೆ?
ಇನ್ನಷ್ಟು ಜನಕ್ಕೆ ಹತ್ರ ಆಗಿದ್ದೀನಿ, ಇನ್ನಷ್ಟು ಪಾಪ್ಯುಲರ್ ಆಗಿದ್ದೀನಿ, ಇನ್ನಷ್ಟು ಫ್ಯಾನ್ ಫಾಲೋಯಿಂಗ್ ಜಾಸ್ತಿ ಆಗಿದೆ.
ಸೊ ನಿಮಗೆ ಈ ಒಂದು ಅವಕಾಶ ಬಂದಾಗ ಹೇಗೆ ರಿಸೀವ್ ಮಾಡಿದ್ರಿ ಅದನ್ನು?
ಖುಷಿ ಆಯಿತು. ಇದೊಂದು ಡಿಫ್ರೆಂಟ್ ರಿಯಾಲಿಟಿ ಶೋ, ಬೇರೆ ರಿಯಾಲಿಟಿ ಶೋ ಕಂಪೇರ್ ಮಾಡಿಕೊಂಡ್ರೆ.
ಟಿ ಆರ್ ಪಿ ತನಕ ನಾನು ಹೋಗಬೇಕು ಅಂತ ಹೇಳಿದ್ರೆ ಇದೇ ಥರ ನಾನು ಮೇಂಟೈನ್ ಮಾಡಬೇಕು ಅಂತ.
ಬಟ್ ನಾನು ಆ ಥರ ಏನು ಪ್ರಿಪೇರ್ ಆಗಿ ಹೋಗಿರಲಿಲ್ಲ.
ನಿಮ್ಮ ಯೋಚನೆ ಏನು ಹೊಸ ವರ್ಷಕ್ಕೆ?
ಅದು ಎವ್ರಿ ಡೇ ರೆಸೊಲ್ಯೂಷನ್ ಇರುತ್ತೆ, ಅಂದರೆ I have to be better than yesterday. Healthy and happy ಆಗಿದ್ದರೆ ಸಾಕು.
ಮತ್ತು ನಾವು ಹಂಸ ಅವ್ರನ್ನ ಯಾವುದ್ರಲ್ಲಿ ನೋಡಬಹುದು, ಎಲ್ಲಿ ಅವರು?
ಸಿನಿಮಾಗಳಲ್ಲಿ ಹೆಚ್ಚು ಕಾಣಿಸ್ಕೋತೀನಿ ಅಂತ ಭರವಸೆ ಇಟ್ಕೊಂಡಿದ್ದೀನಿ, ನೋಡೋಣ.
ಆ ಅವಕಾಶಗಳದ್ದು ಆಪರ್ಚುನಿಟೀಸ್ ಏನಾದರೂ ವ್ಯತ್ಯಾಸ ಆಗಿದೆಯಾ?
ಯಾ, ಅದು ಆಮೇಲೆ ಸಿನಿಮಾದಲ್ಲಿ ಇನ್ನೂ it's very short time to talk about it.
ಸಿನಿಮಾದಲ್ಲೂ ಕೂಡ ನೀವು ಆ್ಯಕ್ಟ್ ಮಾಡಿದ್ದೀರಾ ಯು ಐ ಸಿನಿಮಾದಲ್ಲಿ, ಅದ್ರ ಬಗ್ಗೆ ಹೇಳೋದಾದರೆ?
Actually U S cinema ನಾನು ಎರಡು ವರ್ಷದ ಹಿಂದೆ ಮಾಡಿದ್ದದು. ಪ್ರಿಪ್ರೇಷನ್ ಎಷ್ಟು ವರ್ಷ ಆಗಿದೆ ಅಂತ ಅಲ್ಲಿಗೆ ನೀವೇ ಅಂದಾಜು ಮಾಡಿ. ಅಲ್ಲಿ
ನೀವು ನಾನು ಹೇಳ್ದಂಗೆ ನಿಜವಾಗ್ಲೂ ವಿತೌಟ್ ಮೇಕಪ್ ತುಂಬಾ ಚೆನ್ನಾಗಿದೆ ನಿಮ್ಮ ಸ್ಕಿನ್ನು. ಸೊ ಈ Skin secret ಕೇಳಬಹುದಾ?
thank you. ಅಯ್ಯೋ, ನನ್ನ ಸಿಕ್ ಸ್ಕಿನ್ ತುಂಬ ಸೆನ್ಸಿಟಿವು. ಸೊ ಏನು ಏನು ಬೇರೆ ಕೆಮಿಕಲ್ ಪ್ರಾಡಕ್ಟ್ಸ್ ಏನು ಹಚ್ಚೋದಕ್ಕೆ ಬಿಡೋದೇ ಇಲ್ಲ ನನಗೆ.
ಹ್ಞೂ
ಅದೇ ನಾನು ಹೇಳ್ತಾ ಇರ್ತೀನಿ ನನ್ನ ಮನೆಯವ್ರಿಗೆಲ್ಲ, ಅಂದರೆ ಇವಾಗ ಏನಾದರೂ ಪ್ರಾಡಕ್ಟ್ಸ್ ನೋಡಿದಾಗ ಆಸೆ ಆಗುತ್ತೆ ತೊಗೋಬೇಕು ಅಂತ, ಹಂಗೆ ತೊಗೊಂಡು ಸಿಕ್ಕಾಪಟ್ಟೆ ದುಡ್ಡು ದಂಡ ಮಾಡಿರೋದು ಇದೆ. ತೊಗೊಂಡಿದ್ದೀನಿ, ತೊಗೊತೀನಿ, ಹಾಕೋತೀನಿ, ಯಾವುದು ಸೂಟ್ ಆಗೋದಿಲ್ಲ. ಸೊ ನನ್ನ ಸ್ಕಿನ್ ಹೇಳ್ಬಿಟ್ಟಿದೆ, ನನಗೇನು ಮಾಡಬೇಡ, ನಾನು ಹಂಗೆ ಚೆನ್ನಾಗಿದ್ದೀನಿ, ದಯವಿಟ್ಟು don't spend on me ಅಂತ ಹೇಳ್ಬಿಟ್ಟಿದೆ. ಸೊ ಅದ್ರ ಮೇಲೆ ನಾನು ಏನು ಸ್ಪೆಂಡ್ ಮಾಡಲ್ಲ.
ಓಕೆ.
I just use moisturiser use ಮಾಡ್ತೀನಿ, ಅದು ಕೆಮಿಕಲ್ ಫ್ರೀ ಮಾಯ್ಶ್ಚರೈಸರ್ ನಾನು ಯೂಸ್ ಮಾಡ್ತೀನಿ. ಅದು ಬಿಟ್ಟು it's an heredity gene, ಅಂದರೆ ನಮ್ಮಮ್ಮಗೆ ನಮ್ಮಪ್ಪಗೆಲ್ಲ ಹಾಗೆ ಇದೆ ಸ್ಕಿನ್ನು, ಹೇರ್ ಎಲ್ಲ.
ಹ್ಞೂ
ಸೊ ಅವರ ಒಂದು ಜೀನ್ ಬಂದಿದೆ. ಸೊ ಏನೇ ನಮ್ಮ ಹೇರ್ ಆ್ಯಂಡ್ ಸ್ಕಿನ್ ಮೇನಾಗಿ ಜೀನಿಂದ ಬರುತ್ತೆ.
ಹ್ಞೂ
ಆ ಬಂದಿರೋದನ್ನ ನಾವು ಮೇಂಟೈನ್ ಮಾಡ್ಕೊಂಡ್ರೆ ಸಾಕು. ಅಂದರೆ ನಾನು ಈಗ ಯೋಗ ಮಾಡ್ತೀನಿ, ಸೊ ಆದಷ್ಟು ಮನೆ ಊಟನೇ ಮಾಡ್ತೀನಿ.
ಹ್ಞೂ ಹ್ಞೂ Okay.
I don't have any habits like alcohol, smoking, ಇದೆಲ್ಲ ಯಾವ ಹ್ಯಾಬಿಟ್ಸು ಇಲ್ಲ. ಸೊ ಹಾಗಾಗಿ ಚೆನ್ನಾಗಿದೆ ಅಷ್ಟೇ.
ಓಕೆ, ಫುಡ್ ಅಂದರೆ ಹೆಲ್ತಿ ಫುಡ್ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತೀರಾ?
ಹಾಂ ಹಾಂ ಮನೆ ಊಟ ಅಂದರೆ ತುಂಬ ಸ್ಪೈಸಿ ತಿನ್ನಲ್ಲ, ತುಂಬ ಆಯ್ಲಿ ತಿನ್ನಲ್ಲ, ಸ್ವೀಟ್ಸ್ ಜಾಸ್ತಿ ತಿನ್ನಲ್ಲ.
ಹ್ಞೂ ಹ್ಞೂ
ತುಂಬ ಈಗಂತೂ ನೋ ಶುಗರ್ ಬಂದ್ಬಿಟ್ಟಿದ್ದೀನಿ ಆಫ್ಟರ್ ಬಿಗ್ ಬಾಸ್ಗೆ ಹೋಗಿ ಬಂದಮೇಲೆ.
ಹ್ಞೂ ಹ್ಞೂ
ಬಿಗ್ ಬಾಸ್ಗೆ ಹೋಗೋಕ್ಕೆ ಮುಂಚೆ ಲೈಕ್ ಎವ್ರಿ ಲಂಚ್ ಆದಮೇಲೆ ಏನಾದರೂ ಸ್ವೀಟ್ ಕ್ರೇವಿಂಗ್ಸ್ ಆಗ್ತಾಯಿತ್ತು. ಸೊ ಬಿಗ್ ಬಾಸ್ಗೆ ಹೋದ್ಮೇಲೆ ಅದು ಒಂದು ಪ್ಲಸ್ ಆಗಿದೆ, ಯಾಕಂದರೆ ಅಲ್ಲೆಲ್ಲ ಸ್ವೀಟ್ ಸಿಗ್ತಾ ಇರಲಿಲ್ಲ.
ಹ್ಞೂ
ಸೊ ಅದು ಕಟ್ ಡೌನ್ ಆದಮೇಲೆ ಸೊ ಅದನ್ನ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಈಗ. Okay, sweet no sugar, no no sugar at all, ಈಗ ಶುಗರೇ ಯೂಸ್ ಮಾಡಲ್ಲ.
ಹ್ಞೂ
ಸೊ ಅದನ್ನು ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ತುಂಬ ಬೆನಿಫಿಷಿಯಲ್. ನಾನು ಅದೇ ಹೇಳೋದು, ಸಣ್ಣ ಆಗೋದಕ್ಕೊಂದೇ ಅಲ್ಲ, ಶುಗರ್ ತಿಂದೇ ಇರೋದು, ಮೈದಾ ತಿಂದೇ ಇರೋದು ಎಲ್ಲರಿಗೂ ಒಳ್ಳೆಯದು.
ಹ್ಞೂ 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 ವೈಟ್ ಪಾಯ್ಸನ್ಸ್ ಅಂತ ಹೇಳ್ತಾರೆ.
ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಎಲ್ರಿಗೂ, ಹಾಂ ಎಲ್ರಿಗೂ ಒಳ್ಳೆಯದು.
ಹ್ಞೂ
ಸಣ್ಣ ಬರೀ ಸಣ್ಣ ಅಂತಲೇ ಅಲ್ಲ, ಅದರಿಂದ ತುಂಬ ಹೆಲ್ತ್ ಪ್ರಾಬ್ಲಮ್ಸು ಬರುತ್ತೆ. ಸೊ ಹಾಗಾಗಿ ಯಾವ ಒನ್ಸ್ ಇನ್ ಅ ವೈಲ್ ನಾವು ತಿಂತೀವಿ, ಚೀಟ್ ಮಾಡ್ಬೋದು, ಆದಷ್ಟು ಶುಗರ್ ಎಲ್ಲರೂ ಅವಾಯ್ಡ್ ಮಾಡಿ. ಅಂದರೆ ನೀವು ಆರ್ಟಿಸ್ಟು ಅದಕ್ಕೆ ಮೇಂಟೈನ್ ಮಾಡ್ತೀರಾ ಅಂತ ಹೇಳ್ತಾರೆ ಕೆಲವರು.
ಹ್ಮ್.
ನಾನು ಅದೇ ಹೇಳೋದು, ಆರ್ಟಿಸ್ಟ್ ಅಂತಲ್ಲ, ಎವ್ರಿ ಹ್ಯೂಮನ್ ಬೀಯಿಂಗ್ ಫಿಟ್ನೆಸ್ ಕಡೆ ಅಥವಾ ಆರೋಗ್ಯದ ಕಡೆ ಗಮನ ಕೊಡೋದು ಒಳ್ಳೆಯದು.
ಹ್ಮ್ ಹ್ಮ್
ಕ್ರ್ಯಾಶ್ ಡಯಟ್ಗಳು ಮಾಡಿಕೊಂಡು ಝೀರೋ ಫಿಗರ್ ಆಗೋದ್ರಲ್ಲಿ ಅರ್ಥ ಇಲ್ಲ. ಡಯಟ್ ಸ್ಕಿಪ್ ಅಂತೂ ಮಾಡಲೇಬಾರ್ದು. ನಾನು ಡಯಟ್ ಸ್ಕಿಪ್ ಅಂತೂ ಮಾಡಲ್ಲ. ಊಟ ಮಾಡ್ತೀನಿ, ಮನೆ ಊಟ ಚೆನ್ನಾಗಿ ಊಟ ಮಾಡ್ತೀನಿ. ರಾಗಿ ಮುದ್ದೆ ಮಧ್ಯಾಹ್ನಕ್ಕೆ ಮೀಲಲ್ಲಿ ರಾಗಿ ಮುದ್ದೆ.
ಹ್ಮ್
ಸೊ ಮನೇಲಿ ಏನು ಸಾರು ನಾನೇ ಅಡುಗೆ ಮಾಡೋದು. ಸೊ ಈಗ ಬೇಕು ಹಾಗೆ ನಮ್ಮ ಒಂದು ಟೇಸ್ಟ್ ತಕ್ಕಂಗೆ ಮಾಡಿಕೊಂಡು ಉಪ್ಪು ಎಲ್ಲ ಸ್ವಲ್ಪ ಕಡಿಮೆ ಯೂಸ್ ಮಾಡೋದು ಮನೆಯಲ್ಲಿ. ಸೊ ಅದಕ್ಕೆ ನಮ್ಗೆ ಹೊರಗಡೆ ಊಟ ಮಾಡಿದಾಗ ತುಂಬ ಸಾಲ್ಟಿ ಅನಿಸುತ್ತೆ ಊಟಗಳಲ್ಲಿ.
ಹ್ಮ್
ಆಯಿಲ್ ಈ ಈ ಥರ ಸಣ್ಣ ಸಣ್ಣ, ಅದೇ ಹೇಳಿ small small changes brings big difference in your life.
Hmm hmm hmm
So ಈ ಥರದೊಂದು ಸಣ್ಣ ಸಣ್ಣದು ಚೇಂಜಸ್ ಮಾಡ್ಕೊಂಡು ಬಂದರೆ, ಅಂದರೆ ಟೈಮ್ ಕರೆಕ್ಟಾಗಿ ಊಟ ಮಾಡಬೇಕು, ಮನೆ ಊಟ ಮಾಡಬೇಕು.
ಹ್ಮ್
ಆದಷ್ಟು ಟೈಮ್ ಕರೆಕ್ಟಾಗಿ ಊಟ ಮಾಡೋದಂತೂ ತುಂಬ ಇಂಪಾರ್ಟೆಂಟ್.
ಇಂಪಾರ್ಟೆಂಟ್.
ಸೊ ಮನೆ ಊಟ ಮಾಡಬೇಕು, at least seven to eight hours ನಿದ್ದೆ ಮಾಡಬೇಕು.
ನಿದ್ದೆ ಮಾಡಬೇಕು.
ಸೊ ಕಣ್ತುಂಬ ನಿದ್ದೆ ಮಾಡಬೇಕು. ಸ್ಟ್ರೆಸ್ ಜಾಸ್ತಿ ತೊಗೊಳಕ್ಕೆ ಹೋಗಬಾರ್ದು ಲೈಫಲ್ಲಿ. ಅಂದರೆ ಅನ್ಪ್ರಿಡಿಕ್ಟಬಲ್ ಆಗಿ ಬರುತ್ತೆ ಕೆಲವೊಂದು ಸಲ, ಬಟ್ ನಾವು ಸ್ಟ್ರೆಸ್ ತೊಗೊಂಡ್ರು ಅದಿರುತ್ತೆ, ತೊಗೊಂಡಿಲ್ಲ ಅಂದರೂ ಇರುತ್ತೆ. ಸೊ ಆದಷ್ಟು we have to be stress free. ಆವಾಗಲೇ ನಾವು ಆರೋಗ್ಯವಾಗಿರ್ತೀವಿ ಖಂಡಿತವಾಗ್ಲೂ. And some sort of exercise ಮಾಡಲೇಬೇಕು. ವಾಕಿಂಗ್ ಇರ್ಬೋದು, ಜಿಮ್ ಇರ್ಬೋದು, what ever, ಯಾವ್ದು ಯಾವ್ದು ಕಂಫರ್ಟಬಲ್ ಅದು ಮಾಡಿದ್ರೆ ಸಾಕು.
ಹ್ಮ್ ಹ್ಮ್
It's like ಅದೇ ಸಾಕು.
ಯಾ ಸೂಪರ್. ಹೊಸ ವರ್ಷಕ್ಕೊಂದು ಹೊಸತನದ ಟಿಪ್ಸ್ ಸಿಕ್ತು. ಎಸ್, ಈಗ ಹೊಸ ವರ್ಷ ಬರ್ತಾ ಇದೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ನಾಲ್ಕು ಕಳೆದಿದೆ.
ಹ್ಞೂ
ಈ ಇಪ್ಪತ್ನಾಲ್ಕು ಅಲ್ಲಿ ಎಲ್ಲರೂ ಅಂದ್ಕೊಳ್ತಿರ್ತಾರೆ, ನೀವು ಮಾತ್ರ ಅಲ್ಲ, ನಾನು ಮಾತ್ರ ಅಲ್ಲ, ಇಪ್ಪತ್ತೈದಾದರೂ ಇನ್ನೂ ಬೆಟರ್ ಆಗಿರಲಿ ಅಂತ ಕಷ್ಟದಲ್ಲಿರೋರು ಅಂದ್ಕೊಳ್ತಾರೆ.
ಹೌದು ಹೌದು.
ಫಿನಾನ್ಷಿಯಲಿ ಕಡಿಮೆ ಇದ್ದರೆ ಇನ್ನೂ ಸ್ವಲ್ಪ ಚೆನ್ನಾಗಾಗಲಿ ಅನ್ನೋ ಥರ, ಬೇರೆ ಏನೋ ಸಂತೋಷಕ್ಕೆ ಕಡಿಮೆ ಇತ್ತು ಅಂತ ಹೇಳಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಲಿ, ಇನ್ನೊಂದಷ್ಟು ಉದ್ಯೋಗದಲ್ಲಿ ಅಭಿವೃದ್ಧಿ ಹೊಂದಲಿ, ಈ ಥರದ್ದೇನೋ ಅವ್ರವ್ರದ್ದೇ ಯೋಚನೆಗಳಿರುತ್ತೆ.
ಹ್ಞೂ
ನಿಮ್ಮ ಯೋಚನೆ ಏನು ಹೊಸ ವರ್ಷಕ್ಕೆ?
ನ್ಯೂ ಇಯರ್ ರೆಸೊಲ್ಯೂಷನ್ ಅಂತ ಏನಿಲ್ಲ, ಯಾಕಂದರೆ ಯಾವ ಯಾವ ವರ್ಷನೂ ನಾನು ರೆಸೊಲ್ಯೂಷನ್ ಏನು ಇಟ್ಕೊಳ್ಳಲ್ಲ.
ಎಕ್ಸ್ಪೆಕ್ಟೇಷನ್ಸ್ ಏನೂ ಇರಲ್ಲ.
ಅದು ಎವ್ರಿ ಡೇ ರೆಸೊಲ್ಯೂಷನ್ ಇರುತ್ತೆ. ಅಂದರೆ I have to be better than yesterday.
hmm hmm Yesterday, ಎಸ್.
So ಹಾಗೆ. ಸೊ ಸಿ ಹೋದ ವರ್ಷ ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದೀನಿ, ಸಿಕ್ಕಾಪಟ್ಟೆ ಶಾಪಿಂಗ್ ಅದು ಇದು ಅಂತ ಖರ್ಚು ಮಾಡಿಬಿಟ್ಟಿದ್ದೀನಿ.
ಹ್ಮ್
ಸೊ ಈ ವರ್ಷ ಸ್ವಲ್ಪ ಖರ್ಚು ಕಡಿಮೆ ಮಾಡಬೇಕು, ಸಂಪಾದನೆ ಜಾಸ್ತಿ ಮಾಡಬೇಕು. ಖರ್ಚು ಕಡಿಮೆ ಮಾಡಿ ಸಂಪಾದನೆ ಜಾಸ್ತಿ ಮಾಡಬೇಕು, ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು ಅಂತ ಆಸೆ ಇದೆ. ಸೊ ಸಿನಿಮಾದಲ್ಲಿ ಹೆಚ್ಚು ಗುರುತಿಸ್ಕೊಳ್ಬೇಕು, ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಮಾಡಬೇಕು ಅಂತ ಆಸೆ ಇದೆ. ಸೊ ಅಷ್ಟೇ, simple resolution, be healthy, be happy, ಅಷ್ಟೇ. H and H, healthy and happy ಆಗಿದ್ರೆ ಸಾಕು.
ಅಲ್ವಾ?
ಯಾ,
ಫೈನಲಿ ಎಲ್ಲಿ ತನಕ ಬರುತ್ತೆ ಅಂತ ಹೇಳಿದ್ರೆ, ನಾವು ಆರೋಗ್ಯವಾಗಿದ್ದೀವಾ, ಇಷ್ಟು ವರ್ಷ ಬದುಕಿದ್ವಾ, ಸಂತೋಷವಾಗಿದ್ವಾ, ಅದೇ ನೆನಪಿಸ್ಕೊಳ್ಳೋದು.
ಅಷ್ಟೇ ಅಷ್ಟೇ. ಹೌದು ಹೌದು,
ಹೋಗುವಂಥ ಕೊನೆ ಕ್ಷಣದಲ್ಲೂ ಕೂಡ ಆ ನಾನು ಇಷ್ಟು ವರ್ಷ ಹ್ಯಾಪಿಯಾಗಿದ್ನಪ್ಪ ಅನ್ನೋ ಥರ ಒಂದು ಫೀಲ್ ಇರಬೇಕು, ಅದೇ ಸಾಧನೆ.
ಯಾ, ಹೌದು.
ಟ್ರೂ. ಈಗ ಇಷ್ಟು ವರ್ಷದ ಜೀವನದ ಒಂದು ದೊಡ್ಡ ಪಯಣದಲ್ಲಿ ಸೊ ಒಂದು ಒಂದಷ್ಟು ಸಿಚುಯೇಷನ್ ತುಂಬ ಕ್ರಿಟಿಕಲ್ ಆಗಿತ್ತು ನನಗೆ, ಅದನ್ನು ಫೇಸ್ ಮಾಡೋದು ಭಾಳ ಕಷ್ಟ ಆಯಿತು. ಅದು ಆ ಟೈಮಲ್ಲಿ ನಾನು ಈ ಥರದ್ದೊಂದು ಡಿಸಿಷನ್ ಮಾಡಿದೆ ಅಂತ ಅನ್ನೋದಾದರೆ ಯಾವುದು ಇಷ್ಟು ವರ್ಷದ ನಿಮ್ಮ ಕಂಪ್ಲೀಟ್ ಲೈಫ್ ಜರ್ನಿನಲ್ಲಿ?
ತುಂಬ ಕ್ರಿಟಿಕಲ್ ಸಿಚುವೇಶನ್ಸ್ ಅಂತ ಏನು ಬಂದಿರಲಿಲ್ಲ. ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ನಾವಿಬ್ಬರು ಸ್ವಲ್ಪ ತಿಂಗಳುಗಳ ದೂರ ಆಗಿದ್ವಿ, ನಾನು ನನ್ನ ಗಂಡ. ಸೊ ಅವಾಗ ನನಗನ್ಸಿದ್ದು, ರಿಯಲೈಸ್ ಆಗಿದ್ದೇನಂತಂದರೆ, ಈಗೋಸ್ನ ಬೆಳೆಸ್ಕೊತಾ ಹೋದರೆ ಸಂಬಂಧಗಳು ದೂರ ಆಗ್ತಾ ಹೋಗುತ್ತೆ.
ಹ್ಮ್.
So have to give up my ego. ಪರವಾಗಿಲ್ಲ, ಅವ್ರ ಮುಂದೆ ನಾನು ಸೋಲ್ತಾ ಇದ್ದರೂ ಪರವಾಗಿಲ್ಲ. ಸೊ ನಾನು ಸೋಲೋದ್ರಿಂದ ಜೀವನ ಚೆನ್ನಾಗಾಗತ್ತೆ, ನನ್ನ ಮಗನ ಭವಿಷ್ಯ ಚೆನ್ನಾಗಿರುತ್ತೆ.
ಹ್ಮ್.
ಸೊ ಸೋತು ನಾನು ಗೆಲ್ಲಬಲ್ಲೆ ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿ ನಾನು ಮತ್ತೆ ಒಂದಾಗ್ತೀವಿ ಇಬ್ಬರು. ಸೊ ಆ ಒಂದು decision actually it was right ಅಂತ ಅನಿಸ್ತು.
ಹ್ಮ್.
ಯಾಕಂದರೆ ಆ ಈಗೋನ ನಾನು ಬೆಳೆಸ್ಕೊತಾ ಹೋಗಿದ್ದಿದ್ರೆ ಇವತ್ತು ನಾವು ಜೊತೆಗೆ ಇರ್ತಾ ಇರಲಿಲ್ಲ. ನಾನು ಎಫರ್ಟ್ ಹಾಕದೆ ಹೋಗಿದ್ದಿದ್ರೆ ನನ್ನ ಎಸ್ಪೆಷಲಿ ನನ್ನ ಮಗ,
ಹ್ಮ್ ಹ್ಮ್ ತುಂಬ ಸಫರ್ ಮಾಡಬೇಕಿತ್ತು ಇನ್ ಫ್ಯೂಚರ್.
ಯಾ ಇಲ್ಲ ಇಲ್ಲ ನನ್ನ ಮಗ ತುಂಬ ಕೋಆಪ್ರೇಟ್ ಮಾಡ್ದ.
ಹ್ಮ್.
ಸೊ ಅವನು ಇಲ್ಲದೆ ಹೋಗಿದ್ದಿದ್ರೆ would have not been together. So ಅದೊಂದು ಒಳ್ಳೆ ಡಿಸಿಷನ್ ಲೈಫಲ್ಲಿ. ಅಂದರೆ ಬೇರೆ ಆಗೋ ಡಿಸಿಷನ್ ಬಿಟ್ಟು ಒಂದಾಗಿರೋದಕ್ಕೆ ಏನು ಮಾಡಬೇಕು ಅಂತ ಡಿಸಿಷನ್ ತೊಗೊಂಡು ಮತ್ತೆ ಒಂದಾಗಿದ್ದು ನಿಜವಾಗ್ಲೂ ಒಂದು ಒಳ್ಳೆಯದೇ ಆಗಿದೆ ಇಲ್ಲಿ ತನಕ.
ನಿಮ್ಮ ಪಾರ್ಟ್ನರ್ ಕೂಡ ಅದೇ ಥರ ಸ್ವೀಕರಿಸಿದ್ರೆ, ಯಾಕಂದರೆ ನಿಮ್ಮದೇ ಸಿಚುಯೇಷನ್ಸಲ್ಲಿ ತುಂಬ ಜನ ಹೆಣ್ಮಕ್ಳು ಕೂಡ ಇವಾಗಿದ್ದಾರೆ. ಸೊ ಮತ್ತೆ ನಾನು ಹೋಗೋದಾ, ಅವ್ರ ಜೊತೆಗೆ ಇರೋದಾ, ಮುಂದೆ ಜೀವನ ಹೇಗೆ, ಅಥವಾ ನಾನು ಒಂಟಿಯಾಗಿ ಹೀಗೆ ಬದುಕ್ಬಿಡೋದಾ, ಅಥವಾ ನಾನು ಬೇರೆ ಏನಾದರೂ ಹೊಸದಾಗಿ ಜೀವನ ಕಂಡ್ಕೊಳ್ಬೇಕಂತ ಇದು ಎಲ್ಲ ಕನ್ಫ್ಯೂಷನ್ಸ್ ಮಧ್ಯೆ ಅವರಿದ್ದಾರೆ. ಅವರಿಗೆ ನೀವು ಏನು ಅಡ್ವೈಸ್ ಮಾಡ್ತೀರಾ?
ಸಿ
ರಿಯಲ್ಲಾಗಿ ನೀವು ಈ ಸಿಚುಯೇಷನಲ್ಲಿ ಜೀವಿಸಿದ್ದೀರಾ, ಅದಕ್ಕೆ ನೀವು ಪರ್ಫೆಕ್ಟ್ ಪರ್ಸನ್ ಅವ್ರಿಗೆ ಸಜೆಸ್ಟ್ ಮಾಡೋದಕ್ಕೆ ಅನ್ನೋದು.
ಸಿ ನಾನು ಹೇಳೋದು marriage is itself it's a compromise ಅಂತಂದರೆ, ಈಗ ಮ್ಯಾರೇಜ್ ಮುಂಚೆ ನಾವು ಹೇಗಿದ್ದೀವಿ ಹಾಗಿರೋಕ್ಕೆ ಸಾಧ್ಯ ಇಲ್ಲ. ಸೊ ಸ್ಮಾಲ್ ಸ್ಮಾಲ್ ಕಾಂಪ್ರಮೈಸ್ ನಾವು ಆಗಲೇಬೇಕಾಗತ್ತೆ,
ಹ್ಮ್.
ಸೋತು ಬದುಕಲೇಬೇಕಾಗತ್ತೆ. ಮುಂಚೆ ಹಾಗಿತ್ತು, ಲೈಕ್ ಯಾಕೆ ಅವ್ರು ಹೇಳೋದು ನಾವು ಕೇಳಬೇಕು ಕೇಳಬೇಕಾ, I am also independent, I am also financially independent.
ಹ್ಮ್.
ಏನೇ ಇದ್ದರೂ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಏನೇ ಇದ್ದರೂ ಫ್ಯಾಮಿಲಿ ಅನ್ನೋದೊಂದು ಬೇಕೇ ಬೇಕಾಗತ್ತೆ. ಸೊ ಫ್ಯಾಮಿಲಿ ಒಂದು ಸಪೋರ್ಟ್ ಅಥವಾ ಫ್ಯಾಮಿಲಿ ಒಂದು ಆ ಹ್ಯಾಪಿನೆಸ್ ಇಲ್ಲ ಅಂತಂದರೆ ನೀವು ಎಲ್ಲ ಕಡೆ ಬೇರೆ ಕಡೆ ಸಕ್ಸಸ್ಫುಲ್ ಆಗೋದು ತುಂಬಾ ಕಷ್ಟ ಆಗುತ್ತೆ. ಸೊ ನನ್ನ ನಾನು ಬೇರೆ ಇದ್ದಾಗ ನನಗೆ ಅರ್ಥ ಆಗಿದೆ ಏನಂತಂದರೆ, ನನ್ನ ಗಂಡನ ಜೊತೆ ಕಾಂಪ್ರಮೈಸ್ ಆಗಲಿಲ್ಲ ಅಂತಂದರೆ ಇಡೀ ಜಗತ್ತು ಜೊತೆ ಕಾಂಪ್ರಮೈಸ್ ಆಗಬೇಕಾಗತ್ತೆ. ಸೊ it's better ನಾನು ನನ್ನ ಗಂಡನ ಜೊತೆ ಕಾಂಪ್ರಮೈಸ್ ಆಗೋದು ಒಳ್ಳೆಯದು, ಇಡೀ ಜಗತ್ತು ಜೊತೆ ಕಾಂಪ್ರಮೈಸ್ ಆಗೋ ಬದಲು I compromise with my husband.
ಹ್ಮ್.
ಈಗ ನಾನು ಲೈಫಲ್ಲಿ ಸೆಕೆಂಡ್ ಚಾನ್ಸ್ ತೊಗೋಬೋದಾಗಿತ್ತು, ಬಟ್ you never know, ಆ ಸೆಕೆಂಡ್ ಚಾನ್ಸ್ ಯಾಕೆ ನನ್ನ ಫಸ್ಟ್ ಲೈಫ್ಗೆ ಕೊಡಬಾರ್ದು.
ಹ್ಮ್. ಹ್ಮ್. ಹ್ಮ್.
ಸೊ ಹಾಗಾಗಿ ಯಾರೂ ಏನು ಪರ್ಫೆಕ್ಟ್ ಇರಲ್ಲ. ಸೊ ಪರ್ಫೆಕ್ಟಾಗಿ ಇರಬೇಕು. ನನ್ನ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆದ ಹೋದಾಗ ಡಿಸಪಾಯಿಂಟ್ಮೆಂಟ್ಸ್ ಜಾಸ್ತಿ ಆಗಿದ್ದು. ಸೊ ಆ ಎಕ್ಸ್ಪೆಕ್ಟೇಷನ್ಸ್ನ ಕಡಿಮೆ ಮಾಡ್ಕೋಬೇಕು. ಸೋತ್ ಸೋಲ್ಬೇಕು ಕೆಲವೊಂದು ಮೂಮೆಂಟಲ್ಲಿ, ಗಂಡ ಇರ್ಬೋದು ಹೆಂಡತಿ ಇರ್ಬೋದು, ಸೋಲ್ಬೇಕು. ಸೋತಾಗಲೇ ಇನ್ನೊಬ್ಬರು ರಿಯಲೈಸ್ ಆಗುತ್ತೆ
ಹ್ಮ್.
ನಮ್ಮ ಒಂದು ತ್ಯಾಗ ಏನು ಅನ್ನೋದು ಆ ಮೂಮೆಂಟಿಗೆ ಗೊತ್ತಾಗದೇ ಇರ್ಬೋದು. After few years, after few couple of years ಖಂಡಿತವಾಗ್ಲೂ ಅವ್ರು ನಿಮ್ಮ ಸ್ಪೌಸ್ಗೆ ಅರ್ಥ ಆಗೇ ಆಗುತ್ತೆ.
ಆಗುತ್ತೆ.
ಈಗ ನಮ್ಮ ಎಕ್ಸಾಂಪಲ್ಸ್ ತುಂಬ ಇದೆ ನಮ್ಮ ಕಣ್ಮುಂದೆನೇ, ನಮ್ಮ ತಂದೆ ತಾಯಿ ಇರ್ಬೋದು ಅಥವಾ ಬೇರೆ ನಾವು ನೋಡಿದ್ದೀವಿ.
ಹ್ಮ್.
ಆ ಆ ಒಂದು ಅವರು ಹೆಂಗಾಗಿರುವಾಗ ಆಡ್ತಾಯಿದ್ದ ಜಗಳಗಳು ಅದು ಇದು ಎಲ್ಲ ಇವಾಗ ಹೆಂಗಾಗಿರುತ್ತೆ ಅಂತಂದರೆ ಅವ್ರನ್ನ ಬಿಟ್ಟು ಇವ್ರು ಇರಲ್ಲ, ಇವ್ರನ್ನ ಬಿಟ್ಟು ಅವ್ರು ಇರಲ್ಲ, ಆ ಥರ ಏನೇ ಜಗಳ ಇರುತ್ತೆ.
ಹ್ಮ್. ಹ್ಮ್, ಹ್ಮ್.
ಗಂಡ ಹೆಂಡತಿ ಅಂದಮೇಲೆ ಸಾಯೋ ತನಕ ಜಗಳ ಅಂತೂ ಇದ್ದೇ ಇರುತ್ತೆ, ಇರಲ್ಲ ಅಂತ ಹೇಳೋದೆಲ್ಲ ಸುಳ್ಳು. ಬಟ್ ಒಬ್ಬರೊಬ್ಬರು ಬಿಡೋಕ್ಕಾಗದೇ ಇರೋಂಥ ಒಂದು ಸ್ಟೇಜಿಗೆ ರೀಚ್ ಆಗಿರ್ತೀವಿ. ಅವಳು ನನಗಿಷ್ಟು ಮಾಡಿದಾಳೆ, ಅವ್ರು ನನಗಿಷ್ಟು ಮಾಡಿದಾಳೆ ಅನ್ನೋದು ರಿಯಲೈಸ್ ಆಗ್ತಾ ಹೋಗುತ್ತೆ over the period of time.
Hmm.
So ಮದುವೆ ಅನ್ನೋದು ಒಬ್ಬರ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಬರೋದು ಒಂದು ವರ್ಷದಲ್ಲಿ ಎರಡು ವರ್ಷದಲ್ಲಿ ಅಲ್ಲ, it takes years.
Hmm, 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 hmm.
So ಒಂದು ವರ್ಷದಲ್ಲಿ ಎರಡು ವರ್ಷದಲ್ಲಿ ನಾನು ಅವ್ನ ಅರ್ಥ ಮಾಡ್ಕೊಂಡೆ, ನೀವು ನನ್ನ ಅರ್ಥ ಮಾಡ್ಕೊಂಡ್ರಿ ಅನ್ನೋದು it's love cum arrange.
ನಿಮ್ಮದು ಅರೇಂಜ್ ಮ್ಯಾರೇಜಾ, love marriage? Okay.
So ಅದೇ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದ್ದಿತ್ತು, ಅಂದರೆ ತುಂಬ ಇಂಡಿಪೆಂಡೆಂಟ್ ಆಗಿದ್ದಿದ್ದರಿಂದ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇತ್ತು. ಸೊ ಅದಕ್ಕೆ ಡಿಫ್ರೆನ್ಸಸ್ ಬಂತು. ಸೊ then I realise, ಅದೇ ನಾನು ಹೇಳಿದ್ನಲ್ಲ, ನಾವು ಹೇಳ್ಬೇಕಂದ್ರೆ ಬೀಳ್ಬೇಕೇನೋ.
ಹ್ಮ್, ಹ್ಮ್.
<laughs> ಸೊ ಹಾಗಾಗಿ ಅದೊಂದು ಅದೊಂದು ಲೈಫಲ್ಲಿ ಅದೊಂದು ನನಗೊಂದು ಕಲಿಸಿದ ಪಾಠ ಅದೇ. ಇಡೀ ಜಗತ್ ಜೊತೆ ಕಾಂಪ್ರಮೈಸ್ ಆಗೋ ಬದಲು you better compromise with your family. ಖುಷಿಯಾಗಿರ್ಬೋದು, ಸಮಾಜದಲ್ಲಿ ತಲೆ ಎತ್ಕೊಂಡು ಓಡಾಡ್ಬೋದು. ಒಂಟಿಯಾಗಿ ಇವಾಗ ತುಂಬ ಜನ ಒಂದು ಇದು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅಂದರೆ ಒಂಟಿಯಾಗಿ ಇದ್ಬಿಡ್ತೀನಿ, ಮದುವೆನೇ ಬೇಡ, ಮಕ್ಕಳು ಬೇಡ, I am happy like this ಅಂತ. It's like faking ಅಂತ ಅನ್ಸುತ್ತೆ. ಲೈಕ್ ನಿಮಗೊಂದು ಮೋಟಿವೇಶನ್ ಅಥವಾ ಒಂದು ಏಮೇ ಇರಲ್ಲ ಲೈಫಲ್ಲಿ ವಿತೌಟ್ ಫ್ಯಾಮಿಲಿ.
ಹ್ಮ್. ಜೀವನದಲ್ಲಿ ಬದುಕೋದಕ್ಕೆ ಅಂತ ಏನಾದರೂ ಒಂದು ಕಾರಣ ಅಂತ ಇರಬೇಕಲ್ಲ, ಕನಿಷ್ಠ ಕಾರಣ ಅಂತ ಬೇಕು.
ಹಾಂ, ಈಗ ನಮ್ಮ ಕಾರಣ ಕಾರಣ ಅಂತಿರಬೇಕು.
ಹ್ಮ್, ಹ್ಮ್, ಹ್ಮ್.
ಈಗ ಫ್ಯಾಮಿಲಿನೇ ಇಲ್ಲ ಅಂತಂದರೆ ಏನಕ್ಕೋಸ್ಕರ, ನಾಳೆ ಏನು, ಆ ಒಂದು ಇದೇ ಇರಲ್ಲ ನಮಗೆ, ವಾಟ್ಸ್ ನೆಕ್ಸ್ಟ್ ಅನ್ನೋದು ಇರೋದೇ ಇಲ್ಲ.
ಹ್ಮ್, ಹ್ಮ್.
ಸೊ ಅದೊಂದು ಸತ್ತೋದ್ಮೇಲೆ, ಲೈಕ್ ನಾವೊಂದು ಸ್ಯಾಚುರೇಷನ್ ಪಾಯಿಂಟ್ ರೀಚ್ ಆದಮೇಲೆ ಪ್ರತಿದಿನ it's like ಏನು ನಮ್ಮ ಬದುಕಿದ್ದು ಇದು ಬದುಕಿದ್ದು ಸತ್ತಂಗೆ ಅನ್ನೋ ಥರ ಅನಿಸುತ್ತೆ.
ನಿಜ.
ಈಗ ನಮ್ಮ ಮಗ ಇರುವಾಗ ನಮ್ಮ ಮಗನ ಭವಿಷ್ಯ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ, ಈಗ ಆ್ಯಕ್ಟಿವ್ ಆಗಿರ್ತೀವಿ, ಏನೋ ಒಂದು ಮಾಡ್ತಿರ್ತೀವಿ.
ಹ್ಮ್, ಹ್ಮ್, ಹ್ಮ್. ಏನೋ ಆಕ್ಟಿವ್ ಆಗಿರ್ತೀವಿ, ಏನೋ ಥಿಂಕ್ ಮಾಡ್ತಿರ್ತೀವಿ, ಏನೋ ಏನೋ ಎಂತ್ರಲ್ಲೋ ಸಂತೋಷ ಹುಡುಕ್ತಿರ್ತೀವಿ.
ಯಾ ಯಾ ಸೊ ಲೋನ್ಲಿ ಆಗಿದ್ದಾಗ ಅಲೋನ್ ಆಗಿರೋದು it's not good ಅಂತ ಅನ್ಸುತ್ತೆ.
ಹ್ಮ್. ಹ್ಮ್, ಹ್ಮ್.
ಅಷ್ಟಿಲ್ದಿರ ಹಿರಿಯರು ಒಬ್ಬ ಹೆಣ್ಣಿಗೆ ಗಂಡು, ಗಂಡಗೆ ಹೆಣ್ಣು ಅಂತ ಮಾಡಿಲ್ಲ, ಅವರೆಲ್ಲ ತಿಳಿದೇ ಮಾಡಿರೋದು.
ಹ್ಮ್, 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 ಹ್ಮ್.
ಎನಿಥಿಂಗ್ ದೇವ್ರು ಇರ್ಬೋದು, ನಾನು ಅದೇ ಹೇಳ್ತೀನಿ, ಯಾವಾಗಲೂ ನಾನು ಈ ಮಾತು ಹೇಳ್ತಾ ಇರ್ತೀನಿ, ನಾವು ದೇವರಿಗೆ ಎಷ್ಟೇ ಹೂವು ಹಾಕಿದ್ರು, ಎಷ್ಟೇ ಪೂಜೆ ಮಾಡಿದ್ರು, ಎಷ್ಟೇ ಪುನಸ್ಕಾರ ಮಾಡಿದ್ರು, ನಮ್ಮ ಹಣೆಯಲ್ಲಿ ಏನು ಬರ್ದಿದೆ ಅದು ಮಾತ್ರ ಆಗುತ್ತೆ.
ಹ್ಮ್.
ನಮಗೆ ಕಷ್ಟಗಳನ್ನ ಸಹಿಸ್ಕೊಳ್ಳೋ ಶಕ್ತಿ ನಾವಾಗ ನಾವೇ ದೇವ್ರನ್ನ ಮೊರೆ ಹೋಗಿ ತಂದ್ಕೋತೀವಿ ಅಷ್ಟೇ.
ಹ್ಮ್, ಹ್ಮ್.
ದೇವ್ರೇನು ಚೇಂಜಸ್ ಮಾಡಲ್ಲ ನಮ್ಮ ಲೈಫಲ್ಲಿ.
ಹ್ಮ್.
ಅಂದರೆ ಈಗ ನಾವು ಅನ್ಕೊಂತೀವಿ, ನಾವು ದೇವ್ರ ಹತ್ರ ಹೇಳಿದೀವಪ್ಪ, ದೇವ್ರು ಏನೋ ಒಂದು ದಾರಿ ತೋರಿಸ್ತಾನೆ ಬಿಡು ಅನ್ನೋದು ಅಂದ್ಕೊಂಡು ನಾವು ಸಮಾಧಾನ ಮಾಡ್ಕೋತೀವಿ. ದೇವರು ದೇವರು ಅಂತ ನಾವು ನಮ್ಮ ಹಿರಿಯರು ಸೃಷ್ಟಿ ಮಾಡಿದ್ದು ನಮ್ಮ ಲೈಫಲ್ಲಿ ಒಂದು ಡಿಸಿಪ್ಲಿನ್ ಬರಲಿ ಅಂತ ಅಷ್ಟೇ.
ಹ್ಮ್ ಹ್ಮ್ Yes.
It's nothing beyond that. So ದೇವರು ಅಂತಂದಾಗ ಏನಾಗುತ್ತೆ, ಬೆಳಗ್ಗೆ ಎದ್ದೇಳ್ತೀವಿ, ಆನ್ ಟೈಮ್ ಎದ್ದೇಳ್ತೀವಿ, ಹಾಂ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡ್ತೀವಿ, ಪೂಜೆ ಮಾಡಬೇಕು ಅಂತ ಸ್ನಾನ ಮಾಡ್ಕೋತೀವಿ, ಸೊ ಪೂಜೆ ಮಾಡ್ತೀವಿ, ಪೂಜೆ ಆದಮೇಲೆ ಊಟ ಮಾಡಬೇಕು ಅಂತ ಬೇಗ ತಿಂಡಿ ಮಾಡ್ತೀವಿ.
ಹೌದು, ಶಿಸ್ತಿರುತ್ತೆ, ಭಯ ಇರುತ್ತೆ. ಹ್ಮ್ ಹ್ಮ್ ರುಟೀನ್ ಶುರುವಾಗುತ್ತೆ.
ಮತ್ತು ಒಂದ್ಸಲ ನಾವು ಬೆಳಗ್ಗೆ ಎದ್ದಾಗ ಒಂದು ಡಿಸಿಪ್ಲಿನ್ ಲೈಫ್ ಸ್ಟೈಲ್ ಮಾಡ್ತಾ ಹೋಗ್ತೀವಿ. ಅಂದರೆ ಭಯ ಭಕ್ತಿ ಇರಲಿ ಅಂತ ಒಂದು ಒಂದು ಮೂರ್ತಿನ ಅಥವಾ ಒಂದು ಸ್ಟ್ರಕ್ಚರ್ನ ಕ್ರಿಯೇಟ್ ಮಾಡಿರೋದು ಅಷ್ಟೇ. ಅದು ಬಿಟ್ಟರೆ ದೇವರು ನಮ್ಮಲ್ಲೇ ಇದ್ದಾನೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲೇ ಇರುವಂಥ ಒಂದು ಕಾನ್ಫಿಡೆನ್ಸು, ನಮ್ಮಲ್ಲೇ ಇರುವಂಥ ಒಂದು ಚೈತನ್ಯ ಅಷ್ಟೇ ದೇವರು.
ಹ್ಮ್
ಸೊ ನಾವು ಏನೇ, ನಾನು ಅದೇ ಹೇಳ್ತೀನಿ, ನಾವು ಎಷ್ಟೇ ಒಂದು ಹೂ ಹಾಕೋದು ಅಥವಾ ನಾವು ಕೆ ಜಿಗಟ್ಟಲೆ ಹೂ ತಂದು ಹಾಕೋದು, ಎಷ್ಟೋ ಜನ ಅದೇ ಹೇಳ್ತಾರೆ, ನಾನು ನಿಂಗೆ ಇಷ್ಟು ಪೂಜೆ ಮಾಡಿದೆ, ನಿಂಗೆ ಎಷ್ಟು ಮಾಡಿದೆ, ಏನು ನೀನು ನನಗೆ ಮಾಡಿಲ್ಲ ಅಂತ ಹೇಳ್ತಾರೆ.
ಹ್ಮ್ ಹಾ
ಸೊ ನೀನು ಏನೇ ಮಾಡಿದ್ರು ನಿಮ್ಮ ಹಣೆಯಲ್ಲಿ ಏನು ಬರ್ತಿದೆ ಅಥವಾ ನಿನ್ನ ಎಫರ್ಟ್, ಅಂದರೆ ಇವತ್ತು ನೀನು ಎಫರ್ಟ್ ಏನು ಹಾಕಿರ್ತೆ ಅದ್ರ ರಿಸಲ್ಟೇ ನಾಳೆ ಬರೋದು.
ಹ್ಮ್
ಇವತ್ತು ನೀನು ಒಂದು ಪುಣ್ಯ ಅಥವಾ ಏನೋ ಒಂದು ಮಾಡಿದರೆ ಅದ್ರದ್ದು ರಿಸಲ್ಟ್ ನಿಂಗೆ ನಾಳೆ ಸಿಗುತ್ತೆ. ಇವತ್ತು ನೀನು ಏನೋ ಒಂದು ಕರ್ಮ ಮಾಡಿದರೆ ಅದ್ರ ರಿಸಲ್ಟ್ ನಿಮ್ಗೆ ನಾಳೆ ಸಿಗುತ್ತೆ. ಆ ರಿಸಲ್ಟ್ ನಿಮಗೆ ಸಿಗ್ತಾ ಇದೆ ಹೊರತು ನೀ ಏನೋ ಮಾಡದೆ ಕೂತ್ಕೊಂಡು ನಾನು ದೇವ್ರಿಗೆ ಹೇಳಿದ್ದೀನಿ, ನಾನು ದಿನ ಪೂಜೆ ಮಾಡ್ತೀನಿ, ದಿನ ನಾನು ಹೋಮ ಮಾಡಿಸ್ತೀನಿ, ಅದಾಗುತ್ತೆ ಅನ್ನೋದು ಸುಳ್ಳು. ಸೊ ನೀನು ಹತ್ತು ರೂಪಾಯಿ ದುಡಿಬೇಕಂದ್ರೆ ನೀನು ಎದ್ದು ಹೋಗಿ ಸಂಪಾದನೆ ಮಾಡಲೇಬೇಕು.
ಎಸ್.
ಸೊ ದೇವರು ಅಂತ ಹಿರಿಯ ಸೃಷ್ಟಿ ಮಾಡಿರೋದೇ ಅದೊಂದು ಡಿಸಿಪ್ಲಿನ್ಡಾಗಿರ್ಬೇಕು ಲೈಫ್ ಅನ್ನೋದಕ್ಕಷ್ಟೇ ಹೊರತು ಯಾವುದೇ ದೇವರು ಬಂದು ನಿಮಗೆ ಏನೂ ಮಾಡೋದಿಲ್ಲ. It's life, everything is planned. ನೀವು ಏನು ಇವತ್ತು ಅನ್ಕೋತಿರೋ ಅದು ನಾಳೆ ಆಗಬೇಕು ಅಂತಂದರೆ ಇವತ್ತು you have to work hard. So you have to plan for tomorrow. ಅದೇ ದೇವರು ಅಷ್ಟೇ.
ಫೈನಲಿ ಎಲ್ಲರೂ ಕೂಡ ಎದುರು ನೋಡ್ತಾ ಇರ್ತಾರೆ, ಮತ್ತೆ ನಾವು ಹಂಸ ಅವ್ರನ್ನ ಯಾವುದ್ರಲ್ಲಿ ನೋಡಬಹುದು, ಎಲ್ಲಿ ಅವರು ನಮಗೆ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಅಂತ ಹೇಳಿ. ಅದಕ್ಕೆ ತಮ್ಮ ಉತ್ತರ.
ಈಗ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಂತೂ ಕಾಣಿಸ್ತಾ ಇದ್ದೀನಿ. <laughs> ಸೊ ಜನ ತುಂಬ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿದ್ದಾರೆ, ಹೆಚ್ಚು ಬಿಗ್ ಬಾಸ್ ಬಗ್ಗೆನೇ ನೋಡ್ತಿದ್ದಾರೆ. ಅವ್ರಿಗೂ ಪಾಪ ಬೇಜಾರಾಗಿದೆಯೇನೋ ಗೊತ್ತಿಲ್ಲ, ಬಟ್ ಈಗ ಬಿಗ್ ಬಾಸ್ ಹವಾನೆ, ವಾಟ್ಸ್ ಹ್ಯಾಪ್ನಿಂಗ್ ಅಂತಂದರೆ ಬಿಗ್ ಬಾಸ್ ಅಂತಾನೆ ಇರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
It's inevitable, ಎಲ್ಲ ಬಿಗ್ ಬಾಸ್ದೇ ಕತೆ, ಮಾತುಕತೆ. ಸೊ ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಸುತ್ತಿ ಬಳಸೋ ವಿಷಯ ಅಲ್ಲೇ ಬಂದು ನಿಲ್ಲುತ್ತೆ.
ಹ್ಮ್
ಸೊ ಮುಂದಕ್ಕೆ ಸಿನಿಮಾಗಳು ಮಾಡ್ತಾ ಇದ್ದೀನಿ. ಈಗ ಜೆ ಸಿ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, judicial custody.
okay. Hmm
So maybe twenty twenty ಫೈವಲ್ಲಿ release ಆಗ್ಬೋದು ಸಿನಿಮಾ.
ಹ್ಮ್
ಸೊ ಹಾಗೆ ಸಿನಿಮಾಗಳು ಸಿನಿಮಾಗಳಲ್ಲಿ ಹೆಚ್ಚು ಕಾಣಿಸ್ಕೋತೀನಿ ಅಂತ ಭರವಸೆ ಇಟ್ಕೊಂಡಿದ್ದೀನಿ, <laughs> ನೋಡೋಣ.
ಆ ಅವಕಾಶಗಳದ್ದು ಆಪರ್ಚುನಿಟೀಸ್ ಏನಾದರೂ ವ್ಯತ್ಯಾಸ ಆಗಿದೆಯಾ? ಮುಂಚೆ ಇದ್ದಂಗೆ ಇದೆಯಾ? ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮುಂಚೆ ಇದ್ದು ಯಾವ ಥರ ಇತ್ತು ಅದೇ ಥರ ಆಪರ್ಚುನಿಟೀಸ್ ಬರ್ತಿದೆಯಾ, ಅಥವಾ ಬಿಗ್ ಬಾಸ್ಗೆ ಹೋಗಿ ಬಂದಾದ್ಮೇಲೆ ಜಾಸ್ತಿ ಆಗಿದೆಯಾ?
ಅದೇ ಹೇಳಿದ್ದು, ಅಂದರೆ ಈ ವೆರಿ ಶಾರ್ಟ್ ಟೈಮ್ ಈಗ ನಾನು ಅದ್ರ ಬಗ್ಗೆ ಜಡ್ಜ್ ಮಾಡೋದಕ್ಕೆ ಇದನ್ನು ಹಾರ್ಡ್ಲಿ ಒನ್ ಮಂತ್.
ಹ್ಮ್ ಹ್ಮ್ ಹ್ಮ್
ಆಪರ್ಚುನಿಟೀಸ್ ಖಂಡಿತ ಬರುತ್ತೆ, no doubt about it. Bigg Boss ಸಿಕ್ಕಿರೋ ಪಾಪ್ಯುಲಾರಿಟಿಲಿ obviously ಬಂದೇ ಬರುತ್ತೆ. ಬಟ್ ಅದೇ ಹೆಚ್ಚು ಸೋಷಿಯಲ್ ಮೀಡ್ಯಾದಲ್ಲಿ ಹೆಚ್ಚು ಆ್ಯಕ್ಟಿವ್ ಆಗಿದ್ದೀನಿ. ಸೊ ಬಿಗ್ ಬಾಸ್ ಮುಂಚೆ ಇವಾಗೂ ಅದೇ ಈಗ ಸದ್ಯಕ್ಕೆ ಕಾಣಿಸ್ತಾ ಇರೋ ವ್ಯತ್ಯಾಸ, I am very active in social media. So so yeah ಅದು. ಆಮೇಲೆ ಸಿನಿಮಾದಲ್ಲಿ ಇನ್ನೂ it's very short time to talk about it ಅಷ್ಟೆ.
ಯಾ, ಸ್ವಲ್ಪ ತುಂಬ ತುಂಬ ಟೈಮ್ನ ಕೊಟ್ರಿ ನಮ್ಮ ಕಾರ್ಯಕ್ರಮಕ್ಕೋಸ್ಕರ. ಸಖತ್ತಾಗಿ ಮಾತಾಡಿದ್ರಿ. ಸ್ಪೆಷಲ್ಲಿ ಈ ಮೋಟಿವೇಟೆಡ್ ವುಮೆನ್ ಅಂತ ಹೇಳ್ತಾರಲ್ಲ, ಅದು ನಿಮಗೆ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ.
Thank you, thank you.
ನೋಡೋರು ಕೂಡ ಎಲ್ಲರೂ ಹಾಗೆ ಅಂತಾರೆ. ಅಂದರೆ ಮನೆಯೂ ನಿಭಾಯಿಸ್ಕೊಂಡು ಹೊರ್ಗಡೆನೂ ನಿಭಾಯಿಸ್ಕೊಂಡು ಈ ಥರದ್ದು ಒಂದು ಸಂದರ್ಭದಲ್ಲಿ ಯಾವ ಥರ ನಿರ್ಧಾರ ತೆಗೆದುಕೊಳ್ಬೇಕಂತ ಮೆಚ್ಯೂರಿಟಿಯಿಂದ ನೀವು ಹೇಳಿದ್ದೀರಾ, ನಿಮ್ಮ ಲೈಫ್ನೇ ಎಕ್ಸಾಂಪಲ್ ಕೊಟ್ಟಿದ್ದೀರಾ. Thank you, thank you so much ma'am.
ಹೌದು, you welcome.